ನಿಮಗೀಗ ಬಲು ಬೀಗುತ ಕೊಂಡಾಡುವೆವು.
ಎಷ್ಟೋ ಅದ್ಭುತವನ್ನು ನಾವು ಕಂಡಿದ್ದೇವೆ, ಎಷ್ಟೋ ಅದ್ಭುತ. ಇದು ಒಂದು ದೊಡ್ಡ ಅದ್ಭುತ ನೋಡಿ. ಏ ಮನುಷ್ಯ, ಇಲ್ಲಿ ಬಾ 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 ಬಾ.
ನಿಮ್ಮದ್ದು ಕೋಳಿ ಸಾಕಾಣಿಕೆ ಕೇಂದ್ರ ಇದ್ದಿತ್ತಾ?
ಹಾಗಲ್ವಾ?
ಹೇಳ್ತಲ್ಲ.
ನೀ ಕರೆದದ್ದ ಬರ ಇಲ್ಲಿ. ಬಾ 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 ಬಾ.
ಎಂತ?
ಅಲ್ಲ, ಎಂತದ್ದು ನೀ ಹಾಗೆ ಮಾಡೋದು? ವಾ! ಏ ಮಂಗ, ಅವಳು ನಮ್ಮ ಕುಮಾರಿ ಅವರ, ಕುಮಾರಿ ಅವರ.
ಕುಮಾರಿಯವರು ನೀವಪ್ಪಯ್ಯ.
ಹೌದೌದು, ನಾನಪ್ಪಯ್ಯ. ಅಲ್ಲ, ನೀ ಭಯ ಪಟ್ಟದ್ದು ಯಾಕೆ? ಏನುಂಟು ಅಲ್ಲಿ? ಭೂತ ಉಂಟಲ್ಲಿ? ಯಾರಂತ ಯಾರಂತ?
ಅಪ್ಪಯ್ಯ, ಕರೀತಾ ಇದ್ದಾರೆ.
ಹಾಳಾದ ರಾಜಕೀಯ ಅಷ್ಟೊತ್ತಿ ಕೈ ಬೀಸಿ ಕರೀತಾ ಇರುವುದು. ಬಂದೆ.
ಏನಣ್ಣ, ಎಂತ ಹುಷಾರಿಲ್ಲ ನೋಡು.
ಏನ ಇದು?
ಯಾರಲ್ಲಿ ಅಂದ್ರು ಅವರೇ ಒಳಗೋದ್ರು. ಅಲ್ಲಿ ಯಾರು ಇಲ್ಲ, ಯಾರು ಹೊರತು ಅವನು ಹೋಗ್ತಾ ಬದಿ ಹೊರಪ್ಪ.
ಒಂದು ತಿರುಗಿಸಿದ್ರು ಸತ್ಕಾರ ಮಾಡುವವರು ಯಾರೂ ಇಲ್ಲ.
ಹಾಗೆ
ಅವ್ರು ಯಾಕೆ ಒಳಗೆ ಹೋದ್ರು?
ಯಾಕೆ?
ನಾನಿದ್ದೇನಲ್ಲ ಇಲ್ಲಿ, ಉಪಚರಿಸೋದಕ್ಕೆ ನಾನಿದ್ದೇನಲ್ಲ.
ಓ ಹಾಗೆ.
ಹಾಗೆ ಹಾಗೆ ಏನ್ ಹೇಳ್ತೀರಾ? ಎಲ್ಲ ಹೋದ್ಯಾ? ಬರ ಇಲ್ಲಿ. ಒಂದು ಬಿಟ್ಟು ಬರೀ ಕೈ ಗೌರಿ ಹೋಗಿ ಹಾನ್ ತಗೊಂಡ್ ಬರ್ರೆ. ನನಗಲ್ಲವೇ ಕತ್ತೆ ಬಂದವ್ರಿಗೆ ಕೊಡು ಅಂತ ಹೇಳಿದ್ದು. ಏ
ಏನಿನಗೆ ದುರ್ಮತಿಯೇ,
ಏನ್ ಬರೀ ನೀನು?
ಶಿರದಲ್ಲಿ ಜ್ಞಾನವಿಲ್ಲವೇ ಪ್ರಶ್ನೆ? ಶ್ವಾನಜಾತಿಯ ಇದ್ದು ಎಮ್ಮಯ ಮಾನ ಕಳೆದೆ.
ಇಷ್ಟು ಇಷ್ಟು ತಿಂದು ನಿನ್ನ ಕೈಗೆ ಜೀವ ಇಲ್ವೇನೆ? ನನಗೆ ಅರ್ಥ ಆಯ್ತು, ನಮ್ಮ ಮರ್ಯಾದೆ ತೆಗಿಬೇಕನ್ನುವ ಕಾರಣಕ್ಕಾಗಿ ಬೇಕಂತಲೇ ನೀನು ಅದನ್ನ ಬೀಳಿಸಿದ್ಯ, ಅನುಮಾನವಿಲ್ಲ. ನಿನಗೆ ಸರಿ ಬುದ್ಧಿ ಬರ್ಬೇಕಾ? ಒಂದು ಕೆನ್ನೆ ಮೇಲೆ.
ತಡೆದಿಂದ ದಿಗ್ವಿಜಯ ಹುಡುಗಿಯಲಿ ತಪ್ಪಿಲ್ಲ, ತಡೆದಿಂದ ದಿಗ್ವಿಜಯ ಹುಡುಗಿಯಲಿ ತಪ್ಪಿಲ್ಲ, ಹೊಡೆಯುವುದೆನ್ನನೆ ಮುನಿದರಿಂದು ದುಡುಕುವುದು ಸರಿಯಲ್ಲ, ಮೃಡನು ಮೆಚ್ಚುವುದಿಲ್ಲ, ಸಿಡಿಮಿಡಿಯು ಎಂದೆಂದು ಸಲ್ಲ.
ಏನ್ ಮಾಡ್ತಾ ಇದ್ದೀಯ ನೀನು?
ಏನು
ಕೈ ಮಾಡ್ತಾ ಇದ್ದಿಲ್ಲ ಅವಳ ಮೇಲೆ.
ತಪ್ಪು ಮಾಡಿದವರು ಹೊಡಿತಾ ಇದ್ದಾನೆ. ಏನೀಗ ಏನು ಚೆಲ್ಲಿದ್ಲಲ್ಲ ಹಾಲು
ಏನು ತಪ್ಪು ಮಾಡಿದ್ದವಳು? ತಪ್ಪು ಮಾಡುವಳು ಎಲ್ಲರಿಗೂ ಹೊಡೆಯುವ ಅಧಿಕಾರ ನಿನಗುಂಟಾ?
ಹೊಡಿತೇನೆ.
ತಪ್ಪು ಮಾಡಿದವರಿಗೆ ಹೊಡೆಯುವುದು ಹೌದಾದ್ರೆ ಅವಳು ಒಬ್ಬಳದ್ದು ತಪ್ಪಲ್ಲ. ಹಾಲಿನ ಬಿಂದಿಗೆಯನ್ನು ಕೊಟ್ಟಾಗ ನಾನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕಿತ್ತು. ನಾನು ಗಟ್ಟಿಯಾಗಿ ಹಿಡಿದುಕೊಳ್ಳದೇ ಇದ್ದ ಕಾರಣ ಅದು ಕೆಳಗೆ ಬಿತ್ತು. ನಾನು ತಪ್ಪು ಮಾಡಿದ್ದೇನೆ, ತಪ್ಪಿನ ಪಾಲು ನನ್ನದ್ದುಂಟು. ನನಗೆ ಹೊಡಿತೀಯ ನೀನು?
ನಿಮಗೆಲ್ಲ ಹೊಡಿಲಿಕ್ಕಾಗ್ತದ?
ಏನ್ ಹೊಡಿಲಿಕ್ಕಾಗ್ತದ? ಹೆಣ್ಣಾದವಳು ಹೇಗಿರ್ಬೇಕೆಂದ್ರೆ ನಿನಗೆ ಗೊತ್ತಿಲ್ಲ.
ಹೆಣ್ಣಾಗಿರ್ಬೇಕು ಅಂತ ನಂಗೆ ಗೊತ್ತುಂಟು, ನಿಮಗೆ ಗೊತ್ತುಂಟು ಹೇಳಿ.
ಕರುಣಾಮಯ ಆಗಿರ್ಬೇಕು, ವಾತ್ಸಲ್ಯಮಯವಾಗಿರ್ಬೇಕು. ಪ್ರೀತಿ ವಾತ್ಸಲ್ಯವನ್ನ ತೋರಿಸುವುದರ ಮುಖೇನ ಉಭಯ ಕುಲಕ್ಕೂ ಬೆಳಗುವಂತ ಹೆಣ್ಣಾಗಬೇಕು. ಹೊಸ್ತಿಲಿನ ಮೇಲಿದ್ದ ದೀಪದಿಂದ ಹೆಣ್ಣಿರ್ಬೇಕು.
ಅದೆಲ್ಲ ನನಗೆ ಗೊತ್ತಿದ್ದ ವಿಷಯ.
ಹಾಗೆ
ಯಾರೂ ಗಾಬರಿ ಆಗಬೇಕಾದದ್ದಿಲ್ಲ. ನನ್ನ ಮಗಳ ಮನಸ್ಸು ಬಹಳ ಮೃದು, ಮಾತು ಮಾತ್ರ ಬಹಳ ಕಠೋರ.
ಹೌದಪ್ಪ.
ಅದು ಹೌದು. ಈ ಸಂದರ್ಭದಲ್ಲಿ ತಾವು ಇಷ್ಟು ದೂರ ಬಂದದ್ದು?
ಬಂದದ್ದು ಬೇರೆ ಏನೂ ಅಲ್ಲ.
ಯಾಕೆ?
ನಿಶ್ಚಿತಾರ್ಥ ಮುಂದಿನ ಸೋಮವಾರ ನಮ್ಮ ಮನೆಯಲ್ಲಿ.
ಯಾವಾಗ? ಸೋಮವಾರ?
ಸೋಮವಾರ.
ಹಾ ಹಾ ಹಾ.
ಬರಬೇಕು ನೀವು.
ಹೌದಾ?
ಹೇಳಿಕೆ ಕೊಡುವುದಕ್ಕೆ ಬಂದದ್ದು.
ಬಹಳ ಒಳ್ಳೆಯದು. ಆ ದಿವಸದ ನಿರೀಕ್ಷೆಯಲ್ಲಿ ನಾವು ಬಂದೇ ಬರ್ತೇವೆ.
ನಾವು ಈಗ ಈಗ ಹೋಗುವ.
ಈಗ ನಮ್ಮಲ್ಲಿ ಉಪಚಾರವನ್ನು ಸ್ವೀಕರಿಸಿ.
ಇಲ್ಲ, ನಾವು ಉಳ್ಕೊಳ್ಳುದಿಲ್ಲ.
ಒಂದೆರಡು ದಿವಸ ಉಳ್ಕೊಂಡು.
ಇಲ್ಲ ಇಲ್ಲ, ನಾವು ಉಳ್ಕೊಳ್ಳುದಿಲ್ಲ ನಿಮ್ಮ ಮನೆಯಲ್ಲಿ.
ಯಾಕ ಯಾಕ?
ನಂಗೆ ರಾತ್ರಿ ಜ್ವರ ಬರ್ತದೆ ಬರ್ರ.
ಯೋಚನೆ ಮಾಡಬೇಡ, ನಮ್ಮಲ್ಲಿದ್ದಾರೆ ವೈದ್ಯರು, ನಿಂಗೆ ಗುಳಿಗೆ ಕೊಡಿಸುವ.
ಅವ್ರು ನಿಮಗೆ ಕೊಡ್ತಾರೆ, ಮತ್ತೆ ನಮ್ಗೆ ಕೊಡುದಿಲ್ಲ.
ನಂಗೆ ಜ್ವರ ಇಲ್ವಲ್ಲ, ಯಾಕೆ?
ನಮಗೆ ಕೊಡ್ತೀರಾ?
ನಿಂಗೆ ಜ್ವರ ಉಂಟು, ನಿಂಗೆ ಕೊಡ್ತಾರೆ.
ನಿಮಗೆ ಹೆಚ್ಚಾಗಿ ನಮ್ಗೆ ಕೊಡ್ತೀರಾ ನಮ್.
ಅದ್ ಯಾಕ ಪುಣ್ಯ? ಜ್ವರ ಬಂದದ್ದು ನಿನಗೆ ಈಗ.
ನಾನಿದ್ದೇನೆ.
ಅದು
ಬನ್ನಿ ಬನ್ನಿ ಬನ್ನಿ.